ಮನ್ಮುಲ್ ನಿರ್ದೇಶಕಿ ರೂಪಾ ವಿರುದ್ಧ ಮಂಡ್ಯ ಜಿಲ್ಲಾ ಸಹಕಾರ ಯೂನಿಯನ್ ಸಹಾಯಕ ಉಪನಿಬಂಧಕರ ಜೊತೆಗೂಡಿ ಕಾಂಗ್ರೆಸ್ ನಾಯಕರು ಷಡ್ಯಂತ್ರ ರೂಪಿಸಿ ನಿರ್ದೇಶಕ ಸ್ಥಾನದಿಂದ ವಜಾಗೊಳಿಸಲು ಮುಂದಾಗಿದ್ದಾರೆ ಎಂದು ಆರೋಪಿಸಿ ಮಂಡ್ಯದಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ನಗರದ ಜಿಲ್ಲಾ ಸಹಕಾರ ಒಕ್ಕೂಟದ ಕಚೇರಿ ಎದುರು ಪಕ್ಷದ ಕಾರ್ಯಕರ್ತರು ಪ್ರತಿಭಟಿಸಿ ಜಿಲ್ಲಾ ಉಸ್ತುವಾರಿ ಸಚಿವ ಎನ್. ಚಲುವರಾಯಸ್ವಾಮಿ ಹಾಗೂ ಒಕ್ಕೂಟದ ಸಹಾಯಕ ಉಪನಿಬಂಧಕಿ ಎ.ಆರ್. ಅನಿತಾ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕರ ಸ್ಥಾನಕ್ಕೆ ಮದ್ದೂರು ತಾಲೂಕಿನಿಂದ ಬಿಜೆಪಿ ಪಕ್ಷದಿಂದ ರೂಪಾ ಆಯ್ಕೆಯಾಗಿದ್ದು, ರಾಜ್ಯದಲ್ಲಿ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಪಕ್ಷ ಅವರಿಗೆ ರಾಜಕೀಯವಾಗಿ ಕಿರುಕುಳ ನೀಡುತ್ತಿದೆ. ಸ್ಥಳೀಯ ಶಾಸಕರು ಹಾಗೂ ಸಚಿವರು ಷಡ್ಯಂತ್ರ ರೂಪಿಸಿ ನಿರ್ದೇಶಕ ಸ್ಥಾನದಿಂದ ವಜಾಗೊಳಿಸಲು ಮುಂದಾಗಿದ್ದಾರೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡ ಅಶೋಕ್ ಜಯರಾಂ, ನಿರ್ದೇಶಕಿ ರೂಪಾ, ಬಿಜೆಪಿ ಮುಖಂಡರಾದ ಸಿಟಿ ಮಂಜುನಾಥ್, ಶಿವಕುಮಾರ್ ಆರಾಧ್ಯ, ಭೀಮೇಶ್ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಏನು ಇವತ್ತಿನ ದಿನ ಸಹಕಾರ ಸಂಘಗಳ ಉಪನಿಬಂಧಕರು ಇವತ್ತು ನನ್ನ ಮಾದಾಪುರ ದೊಡ್ಡಿ ಹಾಲು ಉತ್ಪಾದಕರ ಸಹಕಾರದ ಸಂಘದಿಂದ ವಜಾಗೊಳಿಸಿ ಆದೇಶ ಹೊರಡಿಸಿರ್ತಾರೆ. ಇದು ಇವತ್ತು ಅವ್ರು ಮಾಡ್ತಾ ಇರುವಂಥ ಏಕಪಕ್ಷೀಯ ನಿರ್ಧಾರ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ನನಗೆ 29ನೇ ತಾರೀಕು ನೋಟಿಸು ಕಳಿಸಿದ್ದೀನಿ. 29ನೇ ತಾರೀಕು ಕೇಸ್ ಇದೆ ಅಂತ ಬಂದು ಹೇಳ್ತಾರೆ ಸನ್ಮಾನ್ಯ ಎ.ಆರ್ ಅವರು. ನನಗೆ 29ಕ್ಕೆ ನೋಟಿಸು ತಲುಪಲ್ಲ, 2ನೇ ತಾರೀಕು ತಲುಪುತ್ತೆ. 31ಕ್ಕೆ ನೋಟಿಸ್ ಬರುತ್ತೆ ನನಗೆ. 2ನೇ ತಾರೀಕು ಬರ್ತೀನಿ. 2ನೇ ತಾರೀಕು ಬಂದು ನಾನು ಇವತ್ತು ಹೇಳ್ತೀನಿ, ಅವ್ರಿಗೆ ಲಾಯರ್ ಇಟ್ಕೊಳ್ಳೋಕ್ಕೆ ಕಾಲಾವಕಾಶ ಕೊಡಿ ಅಂತ ಕೇಳ್ತೀನಿ. ಇಲ್ಲಿದೆ ನೋಡಿ, ದಯಮಾಡಿ ಕಾಲಾವಕಾಶ ಕೊಡಿ ಅಂತ ಕೇಳಿದ್ದೀನಿ. ಅದನ್ನ ಪ್ರಸ್ತಾಪ ಮಾಡಿದ್ದಾರೆ. ಕಾಲಾವಕಾಶ ಕೊಟ್ಟಂಥ ಸಂದರ್ಭದಲ್ಲಿ ನಿನ್ನೆ ನಾನು ಬಂದು ಲಾಯರ್ ಮುಖಾಂತರ ವಕಾಲತ್ತು ಹಾಕ್ಸೋಕ್ಕೋದ್ರೆ ನೀವು ಅಬ್ಜೆಕ್ಷನ್ ಆಗ್ತಾಯಿಲ್ಲ, ಬರೀ ವಕಾಲತ್ತು ಆಗ್ತಾ ಇದ್ದೀರಿ, ನನಗೆ ತುಂಬ ಟೈಮ್ ಆಗೋಗಿದೆ, ನಮಗೆ ತುಂಬ ಒತ್ತಡ ಇದೆ ಅಂತೇಳಿ ನಮ್ಮನ್ನ ವಕಾಲತ್ನ ಲಾಯರ್ ಮುಖಾಂತರ ವಕಾಲತ್ತು ಹಾಕ್ಸಿ ವಾದ ವಿವಾದಗಳನ್ನ ಪರಿಶೀಲಿಸಿ ಅವ್ರು ಏನು ಬೇಕಾದ್ರೂ ನಿರ್ಧಾರ ಮಾಡಲಿ, ನಮ್ಮ ಪರವಾಗಿ ಮಾಡಿ ಅಂತ ನಾವೆಲ್ಲೂ ಕೇಳಿಲ್ಲ. ಈ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನಲ್ಲಿ ತಡೆಯಾಜ್ಞೆ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ತಡೆಯಾಜ್ಞೆ ತಗೊಬಂದಿದ್ದೀನಿ. ಆದರೂ ಕೂಡ ಅದನ್ನ ಗಮನಿಸ್ತೇನೆ. ಇವತ್ತು ಏಕಾಏಕಿಯಾಗಿ ನನ್ನ ಮಾದಾಪುರ ದೊಡ್ಡಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ 3 ವರ್ಷ ಅವಧಿಗೆ ಅಂತೇಳಿ ಇವತ್ತೇನು ಚುನಾವಣೆ ಮುಂಬರುವ ಚುನಾವಣೆ ಇದೆ, ಇವತ್ತು ಒಂದು ಮಹಿಳೆ ಅಂತೇಳಿ ಇವತ್ತು ಮಹಿಳೆ ರೈತರ ಪರವಾಗಿ ಹೋರಾಟ ಮಾಡ್ತಾಳೆ, ಒಬ್ಬ ಮಹಿಳೆಯನ್ನು ಒಂದು ಉದ್ದೇಶಪೂರ್ವಕವಾಗಿ ಇಟ್ಕೊಂಡಿವ್ರು ಇವತ್ತು ಒಬ್ಬ ಮಹಿಳೆನ ಮುಂದೆ ಬರಬಾರ್ದು ಅಂತೇಳಿ ನನಗೆ ತುಂಬ ಮಾನಸಿಕವಾಗಿ 5 ವರ್ಷದ ಹಿಂಸೆ ಕೊಟ್ಟಿದ್ದಾರೆ. ಎಲ್ಲ ಕೋರ್ಟಲ್ಲಿ ಗೆದ್ಕೊ ಬಂದೀನಿ, ಸುಪ್ರೀಂ ಕೋರ್ಟಲ್ಲಿ ಕೂಡ ತಡೆಯಾಜ್ಞೆ ಇದ್ರೂ ಕೂಡ ಇವತ್ತು ನಮ್ಮ ವಕಾಲತ್ನ ಸ್ವೀಕಾರ ಮಾಡ್ದೇನೆ. ಇವತ್ತು 29 ಸೀಲಿ ನನ್ನ ಅನರ್ಹಗೊಳಿಸಿದ್ದೀನಿ ಅಂತ ಹೇಳ್ತಾರೆ ಮೇಡಮ್ನವರು. ಆ ಮೇಡಮ್ನವ್ರು ಕೇಳಕ್ಕೆ ಇಷ್ಟಪಡ್ತೀನಿ ನಾನು, 29 ಸೀಲಿ ಎಷ್ಟು ಪ್ರಕರಣಗಳನ್ನ ನೀವು 15 ದಿವಸದಲ್ಲಿ ಮುಗಿಸಿದ್ದೀರಾ?
ಇವತ್ತು 15 ದಿವಸದಲ್ಲಿ ಎಷ್ಟು ಪ್ರಕರಣಗಳನ್ನ ಮುಗಿಸಿದ್ದೀರಾ, ಎಷ್ಟು ಪ್ರಕರಣಗಳು ಇವತ್ತು ಕಣ್ಮುಂದೆ ಇವೆ ಅಂತೇಳಿ ಇವತ್ತು ಯಾರ ಷಡ್ಯಂತರ? ದಯಮಾಡಿ ಅನಿತಾ ಅವರೇ, ನಿಮ್ಮನ್ನ ಕೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಹಿಂದೆ ಯಾರಿದ್ದಾರೆ? ಯಾಕೆ ಒಂದು ಹೆಣ್ಮಕ್ಳಿಗೆ ಇಷ್ಟೆಲ್ಲ ತೇಜೋವಧೆ ಮಾಡ್ತಿದ್ದೀರಾ? ಇವತ್ತು ನೀವು ನಮ್ಮ ಕಡೆಯಿಂದ ವಕಾಲತ್ತ ವಹಿಸಿ ನಮ್ಮ ವಾದ ವಿವಾದಗಳನ್ನು ಕೇಳ್ದೇನೆ ಇವತ್ತು ನೀವು ಏಕಪಕ್ಷೀಯ ನಿರ್ಣಯ ಮಾಡಿ ಇವತ್ತು ನನ್ನ ಅನರ್ಹಗೊಳಿಸಿದ್ದೀರಿ. ಇವತ್ತು ದೇವರು ಆ ನ್ಯಾಯ ಇದ್ರೆ ದೇವರು ಕಾಪಾಡ್ತಾನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಹೆಣ್ಣು ಮಗಳ ಬೆಳಿಬಾರ್ದು ಅಂತೇಳಿ ಇಷ್ಟೆಲ್ಲ ದುರುದ್ದೇಶ ಇಟ್ಕೊಂಡು ನನಗೆ ತುಂಬ 5 ವರ್ಷದ ತಾವಿಂದ ತುಂಬ ನೋವು ಕೊಟ್ಟಿದ್ದಾರೆ. ದಯಮಾಡಿ ಇದು ಮಾಧ್ಯಮದವರು ಎಲ್ಲ ಕಡೆ ಬಿಂಬಿಸಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.